ಹಿರಿಯರಿಗೂ, ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ, ವಿಶೇಷವಾಗಿ ನನ್ನೆಲ್ಲ ಯುವಕ ಸ್ನೇಹಿತ ಮಿತ್ರರಿಗೆ ಪ್ರಥಮವಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಈ ಕ್ಷೇತ್ರದ ಒಡೆಯನಾದ ಆರಾಧ್ಯ ದೈವ ಶ್ರೀ ಗುರು ಕೊಟ್ರೇಶ್ವರನಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ವೇದಿಕೆ ಮೇಲೆ ಬಹಳಷ್ಟು ಜನ ಇದ್ದಾರೆ. ಕಾರ್ಯಕ್ರಮ ಬಹಳಷ್ಟು ತಡವಾಗಿದೆ, ಬಹಳಷ್ಟು ಜನ ಕಾರ್ಯಕ್ರಮವನ್ನು ನೋಡಕ್ ಬಂದಿದ್ದಾರೆ. ಹಾಗಾಗಿ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಪುರಸಭೆಯ ಅಧ್ಯಕ್ಷರೇ, ಸದಸ್ಯರೇ, ಎಲ್ಲ ಸಮಾಜದ ಹಿರಿಯ ಮುಖಂಡರೇ, ಜನಪ್ರತಿನಿಧಿಗಳೇ, ಹಗರಿಬೊಮ್ಮನಹಳ್ಳಿಯ ಎಲ್ಲ ಅಭಿಮಾನಿ ಬಳಗದವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಮುಂಭಾಗದಲ್ಲಿ ಕೂತಂತ ಎಲ್ಲ ನನ್ನ ತಾಯಿಯಂದಿರೇ, ಅಕ್ಕ ತಂಗಿಯಂದಿರೇ, ಯುವಕ ಸ್ನೇಹಿತ ಮಿತ್ರರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಬಹಳಷ್ಟು ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀನಿ ಅಂತ ಭಾವಿಸ್ಕೊಂಡಿದ್ದೀನಿ. ಯಾಕೆಂದ್ರೆ ನಾನು ಶಾಸಕರಿರುವಂತಹ ಸಂದರ್ಭದಲ್ಲಿ ಈ ಏಕದಂತ ಗ್ರೂಪ್ ಅನ್ನ ಪ್ರಾರಂಭವಾಗಿದ್ದು, ಸತತ 10 ವರ್ಷಗಳಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಾನೀಗ ಸಾಯಂಕಾಲ 7:30ಕ್ಕೆ ಹಿಂದೂ ಮಹಾಗಣಪತಿ ವೇದಿಕೆಯಲ್ಲಿ ಇದೇ ಮಾತನ್ನು ಹೇಳಿದ್ದೆ. ಹಿಂದೂ ಮಹಾಗಣಪತಿ ಕೂಡ 12ನೇ ವರ್ಷದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ನಾನು ಶಾಸಕರ ಇರುವಂತಹ ಸಂದರ್ಭದಲ್ಲಿ 2013ರಲ್ಲಿ ಪ್ರಥಮವಾಗಿ ಪ್ರಾರಂಭವಾಯಿತು. ಏಕದಂತ ಗ್ರೂಪ್ ಇವತ್ತು 2015ರಲ್ಲಿ ಪ್ರಾರಂಭ ಆಯಿತು. 10 ವರ್ಷದಿಂದ ಪ್ರಾರಂಭ ಆದಂತಹ ಈ ಒಂದು ಏಕದಂತ ಗ್ರೂಪ್ ಇವತ್ತು ಹಗರಿಬೊಮ್ಮನಹಳ್ಳಿಯ ಇತಿಹಾಸದಲ್ಲಿ ಪ್ರಥಮ ಸ್ಥಾನದಲ್ಲಿ ಇವತ್ತು ಕಾರ್ಯಕ್ರಮಗಳನ್ನ ನಡೀತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಈ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಇವತ್ತು ಬಹಳಷ್ಟು ಜನ ಇವತ್ತು ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಕ್ಕೆ ಬಂದಿದ್ದೀರಿ. ಅದರಲ್ಲಿ ಈ ರಸಮಂಜರಿ ಕಾರ್ಯಕ್ರಮ ನನಗೆ ಗೊತ್ತು, ತಾವೆಲ್ಲರೂ ನಮ್ಮ ಕರ್ನಾಟಕದ ಜವಾರಿ ಹೈದ ಬಾಳು ಬೆಳಗುಂದಿ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅನೇಕ ಜನ ಕಲಾವಿದರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾವು ರಾಜಕಾರಣದ ಚರ್ಚೆಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾತಾಡ್ತಿರ್ತೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಈ ವಾಯ್ಸೇ ಎರಡು ಬಾರಿ ಮುಖ್ಯಮಂತ್ರಿಯನ್ನ ಮಾಡಿದ್ದು, ಅದೇ ವಾಯ್ಸು ಬಹಳ ಬೆಳಗುಂದಿಯಲ್ಲಿದೆ. ಈ ವಾಯ್ಸು ಬಹಳ ದೊಡ್ಡ ಮಟ್ಟದಲ್ಲಿ, ಬಹಳ ದೊಡ್ಡ ಮಟ್ಟದಲ್ಲಿ ಈ ಪ್ರತಿಭೆ ಬಹಳ ದೊಡ್ಡ ಮಟ್ಟದಲ್ಲಿ ಹೋಗುವಂತ ಪ್ರತಿಭೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಬಂಧುಗಳೇ, ನಾವು ಯಾಕೆ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ ತಮಗೆಲ್ಲ ಗೊತ್ತಿದೆ. ಈ ಗಣೇಶ ಹಬ್ಬ ಪ್ರಥಮವಾಗಿ 1893ರಲ್ಲಿ, 1893ರಲ್ಲಿ ಬಾಲಗಂಗಾಧರ್ ತಿಲಕ್ ಅವರು ಪ್ರಾರಂಭ ಮಾಡಿದ್ರು. ಯಾಕೆ ಗಣೇಶ ಹಬ್ಬವನ್ನು ಪ್ರಾರಂಭ ಮಾಡಿದ್ದು? ಈ ದೇಶವನ್ನ ಬ್ರಿಟಿಷರು ಆಳ್ತಾ ಇದ್ರು. ಈ ದೇಶದಲ್ಲಿರ್ತಕ್ಕಂಥ ಯುವಕರನ್ನ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡುವ ಗಣೇಶ ಹಬ್ಬದ ನೆಪದಲ್ಲಿ ಬ್ರಿಟಿಷರಿಗೆ ಗೊತ್ತಾಗದೆ ಬಾಲಗಂಗಾಧರ ತಿಲಕ್ ಅವರು ಕೇವಲ ಮನೆ ಮನೆಯಲ್ಲಿ ಆಚರಣೆ ಮಾಡ್ತಕ್ಕಂಥ ಈ ಗಣೇಶ ಹಬ್ಬವನ್ನ ಸಾರ್ವಜನಿಕ ಸ್ಥಳದಲ್ಲಿ ಬಾಲಗಂಗಾಧರ ತಿಲಕ್ ಅವರು ಈ ದೇಶದ ಯುವಕರನ್ನ ಕರೆ ಕೊಟ್ಟು ಇವತ್ತು ಈ ಗಣೇಶ ಹಬ್ಬವನ್ನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಕ್ಕೆ ಈ ಗಣೇಶ ಹಬ್ಬವನ್ನ ಇವತ್ತು ಚಾಲನೆ ಕೊಟ್ಟರು. ಬಹಳ ಹೆಮ್ಮೆ ಇದೆ. ಎರಡನೇ ಪೂಜೆ ಬಾಲಗಂಗಾಧರ ತಿಲಕ್ ಅವರು ಮೊದಲನೇ ಪೂಜೆ ಪೂನಾದಲ್ಲಿ ಪ್ರಾರಂಭ ಮಾಡಿದ್ರು 1893ರಲ್ಲಿ. ಎರಡನೇ ಪೂಜೆ ಬಾಲಗಂಗಾಧರ ತಿಲಕ್ ಅವರು ಈ ದೇಶದ ಯುವಕರನ್ನ ಒಗ್ಗೂಡಿಸಬೇಕು, ಸ್ವತಂತ್ರ ಸಂಗ್ರಾಮದಲ್ಲಿ, ಸ್ವತಂತ್ರದ ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ನಮ್ಮ ಕರ್ನಾಟಕದ ಗಡಿ ಜಿಲ್ಲೆ ಬೆಳಗಾಮಲ್ಲಿ 1905ರಲ್ಲಿ ಎರಡನೇ ಪೂಜೆಯನ್ನು ಪ್ರಾರಂಭ ಮಾಡಿದ್ರು. ಸೊ ಇವತ್ತು ಗಣೇಶ ಹಬ್ಬ ಇವತ್ತು ಕೇವಲ ಭಾರತ ದೇಶದಲ್ಲೆಲ್ಲ, ಭಾರತದ ದೇಶದ ಗಡಿಯನ್ನ ದಾಟಿ ಇವತ್ತು ವಿದೇಶದಲ್ಲಿ ಗಣೇಶ ಹಬ್ಬ ಆಚರಣೆ ಮಾಡ್ತಾ ಅಂದ್ರೆ ನಾವು ಭಾರತೀಯರು ಹೆಮ್ಮೆ ಪಡುವಂತ ದಿನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊತೀವಿ, ನಮ್ಮ ಭಾರತೀಯರು ಇವತ್ತು ಕೇವಲ ಭಾರತದಲ್ಲಿ ಅಷ್ಟೇ ಗಣೇಶ ಹಬ್ಬ ಆಚರಣೆ ಮಾಡ್ತಾ ಇಲ್ಲ, ಭಾರತದ ದೇಶದ ಗಡಿಯನ್ನ ದಾಟಿ ಹೊರ ದೇಶದಲ್ಲಿ, ವಿಶ್ವದಲ್ಲಿರ್ತಕ್ಕಂಥ ಅನೇಕ ದೇಶಗಳಲ್ಲಿ ಇವತ್ತು ಗಣೇಶ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಭಾರತೀಯರು ಬಹಳಷ್ಟು ಹೆಮ್ಮೆ ಪಡ್ತಕ್ಕಂಥ ದಿನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಬಂಧುಗಳೇ, ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ನಿಜವಾಗ್ಲೂ ನನಗೆ ಈ ಒಂದು ವೇದಿಕೆ 10 ವರ್ಷದಿಂದ ಈ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಬಹಳ ಸಂತೋಷದಿಂದ ಮಾಡಿದ್ದೀನಿ. ಇವತ್ತು 10 ವರ್ಷದಿಂದ ಸತತವಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ನನ್ನ ತಾಯಂದಿರು, ಅಕ್ಕ ತಂಗಿಯಂದಿರು, ನನ್ನ ಯುವಕ ಸ್ನೇಹಿತ ಮಿತ್ರರು, ಎಲ್ಲ ಸಮಾಜದ ಬಂಧುಗಳು.
ಎರಡು ಬಾರಿ ನನಗೆ ಶಾಸಕರನ್ನಾಗಿ ಆಯ್ಕೆ ಮಾಡಿದ್ರಿ. 2013, 2018, 10 ವರ್ಷ ಕಾಲ ನಿಮ್ಮ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ರಿ. ಎರಡು ಬಾರಿ ನನಗೆ ಶಾಸಕನಾಗಿ ಮಾಡಿದಂತ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮತದಾರರನ್ನ ನಾನಿರ್ಬೋದು, ನನ್ನ ಕುಟುಂಬ ಇರ್ಬೋದು, ಕೊನೆಯ ಉಸಿರವರೆಗೂ ಮರೆಯಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಹಾಗಾಗಿ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ ಬಂಧುಗಳೇ. ಇವತ್ತು ತಾವು ರಸಮಂಜರಿ ಕಾರ್ಯಕ್ರಮ ನೋಡಬೇಕಾಗಿದೆ. ಇವತ್ತು ಯಾಕೆ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ? ಇವತ್ತು ಬಹುಶಃ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕು, ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಅನೇಕ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಏಕದಂತ ಗ್ರೂಪ್ ಇವತ್ತು ಶ್ರೀ ದಿವಂಗತ MP Prakash ಅವರ ವೇದಿಕೆ, ಮರಿಸ್ವಾಮಿ ಮಠದ ವೇದಿಕೆ ಅಂತೇಳಿ ಈ ವೇದಿಕೆಯನ್ನ ಹೆಸರಿಟ್ಟಿದ್ದಾರೆ. ಬಹುಶಃ MP Prakash ಅವರು ಕೂಡ ನಾವು ಇವತ್ತು ನೆನಪು ಮಾಡ್ಕೊಳ್ಬೇಕು. ಯಾಕಂದ್ರೆ ರಂಗ ಕಲಾವಿದರು, ಕಲಾ ಪೋಷಕರು, ಇವತ್ತೇನು ವೇದಿಕೆ ಮೇಲೆ ಇದ್ದಂತ ಅನೇಕ ಜನ ಕಲಾವಿದರು ಬಂದಿದ್ದಾರೆ. MP Prakash ಅವರು ನಾಟಕ ಮಾಡಿದ್ದಾರೆ, ಸಿನಿಮಾ ಮಾಡಿದ್ದಾರೆ, ರಾಜಕೀಯ ಮಾಡಿದ್ದಾರೆ, ರಾಜಕೀಯ ಮುತ್ಸದ್ದಿ. ಎಲ್ಲದಕ್ಕಿಂತ ವಿಶೇಷವಾಗಿ ನನ್ನ ರಾಜಕೀಯ ಗುರುಗಳು ಸಂತೋಷ್ ಲಾಡ್ ಅವರ ರಾಜಕೀಯ ಗುರುಗಳು MP Prakash ಅವರು ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಈ ಮಾತು ಹೇಳಬೇಕಾಗುತ್ತೆ. ಇವತ್ತು ಏಕದಂತ ಗ್ರೂಪ್ ಇವತ್ತು MP Prakash ಅವರು ಕೂಡ ನೆನಪು ಮಾಡಿಕೊಂಡು ಅವರು ಹೆಸರಿಟ್ಟಿದ್ದಾರೆ. ನಾನು ನನ್ನ ವೈಯಕ್ತಿಕವಾಗಿ ಏಕದಂತ ಗ್ರೂಪಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ನಾನು ಬಯಸ್ತೀನಿ. ಇವತ್ತು ಪವಾಡಿ ಹನುಮಂತಪ್ಪನವರು ಆಗಿರ್ಬೋದು, ಡಿಶ್ ಮಂಜುನಾಥ್ ಅವರಾಗಿರ್ಬೋದು, ನಮ್ಮ MPM Manjunath ಅವರಾಗಿರ್ಬೋದು, ಅನೇಕ ಜನ ಏಕದಂತ ಗ್ರೂಪ್ನ ಯುವಕರಾಗಿರ್ಬೋದು, ಇವತ್ತು ಸತತವಾಗಿ 10 ವರ್ಷದಿಂದ ಕಾರ್ಯಕ್ರಮಗಳನ್ನು ಮಾಡೋದು ನೋಡಿದ್ರೆ ಪ್ರತಿ ವರ್ಷಕ್ಕೂ ವರ್ಷಕ್ಕೂ ಹೆಚ್ಚು ಜನ ಇಲ್ಲಿ ಸೇರ್ತಕ್ಕಂತ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ನಾನು ಬಯಸ್ತೀನಿ. ಹಾಗಾಗಿ ಬಹಳಷ್ಟು ಜನ ಕಾರ್ಯಕ್ರಮ ನೋಡಕ್ ಬಂದಿದ್ದಾರೆ, ಹೆಚ್ಚು ಮಾತಾಡಕ್ ಹೋಗಲ್ಲ ದಯವಿಟ್ಟು. ಹಾಗಾಗಿ ವೇದಿಕೆ ಮೇಲೆ ಇದ್ದಂತ ಅನೇಕ ಜನ ಗಣ್ಯಮಾನ್ಯರ ಹೆಸರು ಹೇಳಕ್ಕಾಗಿಲ್ಲ, ನಮ್ಮಲ್ಲಿ ನಾನು ಕ್ಷಮೆಯನ್ನ ಕೋರ್ತೀನಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂತ, ಯಾಕಂದ್ರೆ ನಿಜ ಹನುಮಂತಪ್ಪ ಅವರು ಹೇಳಿದ್ರು, ವೇದಿಕೆ ಮೇಲೆ ಇದ್ದಂತ ಅನೇಕ ಜನ ಮುಖಂಡರ ಕಾರ್ಯಕ್ರಮಗಳು, ಆದ್ರೆ ನಿಮಗೆ ನಿರಾಸೆ ಆಗಬಾರದು. ಯಾಕಂದ್ರೆ ತಾವು ಕಾರ್ಯಕ್ರಮ ನೋಡಕ್ ಬಂದಿವಿ. ನಾನು ಅದಕ್ಕೆ ಬಾಳು ಬೆಳಗುಂದಿಯವರು ಎಲ್ಲ ಸಾಂಗ್ಗಳನ್ನ YouTube ಅಲ್ಲಿ ಕೇಳಿದ್ವಿ. ಮತ್ತೆ ನಾನು ವಿಶೇಷವಾಗಿ ಸರಿಗಮ ಕೂಡ ನಾನು ಸಮಯ ನನಗೆ ಅವಕಾಶ ಸಿಕ್ಕಾಗ ಮನೆಯಲ್ಲಿ ನನಗೆ ಸಮಯ ಸಿಕ್ಕಾಗ ನೋಡಿದ್ವಿ. ನಮ್ಮ ಚೌಹಾಣ್ ಅವರ ಹಾಡನ್ನು ಕೇಳಿದ್ವಿ. ಮತ್ತೆ ನನ್ನ ಸಾಂಗ್ ಕೂಡ ಹಿಂದೆ ನಾನು ಶಾಸಕರಿದ್ದ ಸಂದರ್ಭದಲ್ಲಿ ನಮ್ಮ ಹೇಮಂತ್ ಅವರು ನನಗೆ ಬಹಳ ಕ್ಲೋಸ್. ಹಗರಿಬೊಮ್ಮನಹಳ್ಳಿ ಹೇಮಂತನ ಕರೆಸಿದ್ದೀನಿ, ನಟರಾಜ್ ಎಂಟರ್ಟೈನರ್ ಅವರಿಂದ ರಾಜೇಶ್ ಕೃಷ್ಣನ ಕರೆಸಿದ್ದೀನಿ, ಎಲ್ಲ ಸವಿತಾ ಮಂಗಡ ಅವರನ್ನು ಕರೆಸಿದ್ದೀನಿ. ಬಹಳಷ್ಟು ಜನ ಬಂದಿದ್ದಾರೆ. ಬಹಳ ದೊಡ್ಡ ವೇದಿಕೆ ಕಾರ್ಯಕ್ರಮದಲ್ಲಿ ಎರಡು ಮೂರು ಕಾರ್ಯಕ್ರಮ ಮಾಡಿದೆ. ಹಾಗಾಗಿ ನಾನು ಕೂಡ ಸರಿಗಮ ಕಾರ್ಯಕ್ರಮ ನೋಡ್ತಾ ಇದ್ದೀನಿ. ಬಾಳು ಹೇಳಿದೆ, ನೀನು ಸರಿಗಮ ಫಸ್ಟ್ ಸಾಂಗ್ ಆಡಿ ನೀನು ಎಲಿಮೆಂಟ್ ಏನು ಇದು ಆಗಿದ್ದು ಅದು ಸೆಲೆಕ್ಷನ್ ಆಗಿ ಸಾಂಗ್ ಆಡಿಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ, ನಾನು ಆಡಿಲ್ಲ ಅಂದ್ರು. ಇಲ್ಲ, ನಾನು ಕಾರ್ಯಕ್ರಮ ಆದ್ಮೇಲೆ ನೀನು ನಿನ್ ಸಾಂಗ್ ಕೇಳಿ ಹೋಗ್ತೀನಿ ಅಂತ ಹೇಳಿ, ಆ ಸಾಂಗ್ ಆಡ್ಬೇಕಂತ ಹೇಳಿ ಬಾಳ ಬೆಳಗುಂದಿ ಕೂಡ ನಾನು ಕೇಳ್ಕೊಳ್ತಾ, ಇವತ್ತಿನ ಕಾರ್ಯಕ್ರಮ ನೋಡಕ್ಕೆ ಬಂದಂತ ಎಲ್ಲ ಹಿರಿಯರು ಮತ್ತು ಹಗರಿಬೊಮ್ಮನಹಳ್ಳಿ ತಾಲೂಕು ಮತ್ತೆ ಈ ವಿಧಾನಸಭಾ ಕ್ಷೇತ್ರದಿಂದ ಬಂದಂತ, ಈ ಕಾರ್ಯಕ್ರಮ ನೋಡಲು ಬಂದಂತ ಮತ್ತು ಏಕದಂತ ಗ್ರೂಪ್ ಮೇಲೆ ತಾವೆಲ್ಲರೂ ಆಶೀರ್ವಾದವನ್ನು ಮಾಡಿದಿರಿ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರೆ, ಯಾಕಂದ್ರೆ ಪ್ರೇಕ್ಷಕರಿಲ್ಲ ಅಂದ್ರೆ ಕಾರ್ಯಕ್ರಮವನ್ನು ಸಕ್ಸಸ್ ಆಗಕ್ಕಾಗಲ್ಲ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಕೋಟಿ ಕೋಟಿ ವಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಪಾಪ ಈ ಗಲಾಟೆ ಬರಕ್ಕಾಗಿಲ್ಲ. ಇಷ್ಟು ಜನನು ಚೆನ್ನಾಗಿರ್ಬೇಕಂತ ಹೇಳಿದ್ರೆ ನೀವು ವೇದಿಕೆ ಮೇಲೆ ಇರೋರೆಲ್ಲ ಕರೆಕ್ಟ್ ಆಗಿದ್ರೆ ಅವರೆಲ್ಲ ಚೆನ್ನಾಗಿರ್ತಾರೆ ಸರ್. ಹಂಗಾಗಿ ನಿಮ್ಮೆಲ್ಲರ ಸಹಕಾರ. ಇದೇ ರೀತಿ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಏಕದಂತ ಗ್ರೂಪ್ನ ಯುವಕರೆಲ್ಲ ನಡೆಸಿಕೊಂಡಿದ್ದಾರೆ. ಈಗ ನಿರೂಪಣೆಯನ್ನ ಎರಡೇ ಎರಡು ಮಾತಲ್ಲಿ ಹೇಳ್ತಾ ಇದ್ದಾರೆ. 2018ರಲ್ಲಿ, 15ರಲ್ಲಿ ನಾವು ಪ್ರಥಮ ಬಾರಿಗೆ ಏಕದಂತ ಗ್ರೂಪ್ ಅನ್ನ ಪ್ರಾರಂಭ ಮಾಡ್ಬೇಕಂತ ಹೇಳಿ ಏಕದಂತ ಗ್ರೂಪಿನ ವರುಣ್ ಪಾಟೀಲ್ ಇರ್ಬೋದು, ಶಿವು ಇರ್ಬೋದು, ಸುಬ್ಬು ಇರ್ಬೋದು, ಪೃಥ್ವಿರಾಜ್ ಇರ್ಬೋದು, ಮಾರುತಿ ಇರ್ಬೋದು, ಕೊಟ್ರೇಶ್ ಇರ್ಬೋದು, ರಾಜಣ್ಣ ಇರ್ಬೋದು, ಅಶೋಕ್ ಇರ್ಬೋದು, ಅದೇ ರೀತಿ.
ಕೊಟ್ಟ ಮನೆಗೆ ಹೋಗಿ ಮೆತ್ತಗ ಮಾಡದಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.